ಅದೇ ರೀತಿ ಬ್ರ್ಯಾಂಡ್ Bengaluru ಅಂದ್ರು, ಬಾಂಬ್ Bengaluru ಆಯ್ತು, ಈಗ ಬಾಯ್ ಬಾಯ್ Bengaluru ಆಗಿದೆ. Bengaluru ಇಗೆ ಟಾಟಾ ಬಾಯ್ ಬಾಯ್ ಹೇಳೋ Bengaluru ಆಗಿದೆ. ಬ್ರ್ಯಾಂಡ್ Bengaluru ಹೋಗಿ ಬಾಂಬ್ Bengaluru ಹೋಗಿ ಬಾಯ್ ಬಾಯ್ Bengaluru ಆಗುವಂತ ಸ್ಥಿತಿಗೆ Bengaluru ನ್ನ ನಮ್ಮ ನೀರಾವರಿ ಸಚಿವರು ತಂದಿದ್ದಾರೆ. ಕುಡಿಯಕ್ಕೆ ನೀರಿಲ್ಲದ ಪರಿಸ್ಥಿತಿ. BWSSBನವರು ಎಲ್ಲಿಂದ ನೀರು ಕೊಡ್ತೀನಿ, ಹ್ಯಾಗ್ ನೀರು ಕೊಡ್ತೀನಿ, ಇನ್ನು 2 ತಿಂಗಳು ಮಳೆ ಬರಲಿಲ್ಲ ಅಂದ್ರೆ ನಮ್ಮ ಸುಧಾರಣೆಗಳೇನು, ನಾವು ಎಲ್ಲೆಲ್ಲಿಂದ ನೀರು ತರಕ್ ಸಾಧ್ಯ, ಇದನ್ನ ಹೇಳೋದ್ ಬಿಟ್ಬಿಟ್ಟು ಬರಿದ ದಿನ ನೋಡ್ತಾ ಇದ್ದೀನಿ ಪತ್ರಿಕೆಯಲ್ಲಿ, ಬರಿದಾಗಿರೋ ಕೆರೆಗಳಿಗೆ ಹೋಗೋದು, ಮುಂದಿನ ದಿನಗಳಲ್ಲಿ ಮುಂದೆ ಇನ್ನ 5 ವರ್ಷಕ್ಕೋ 10 ವರ್ಷಕ್ಕೋ ಈ ಕೆರೆಯನ್ನ ತುಂಬಿಸುತ್ತೆ ಮಳೆ ನೀರು. ಇಷ್ಟಿನ ಮಣ್ಣು ತಿಂತಾ ಇದ್ದೀರಾ, ಯಾಕೆ ತುಂಬಿಸಿರ್ಲಿಲ್ಲ ಅಂದ್ರೆ ಇವತ್ತು ಲಾಬಿ ಏನಿದೆ, ಟ್ರ್ಯಾಕ್ಟರ್ ಲಾಬಿಗಳಿರ್ಬೋದು, ಟ್ಯಾಂಕರ್ ಲಾಬಿಗಳಿರ್ಬೋದು. ನನ್ನ ಮೊನ್ನೆ ನೋಡಿದೆ ಯಾವುದೋ ಒಂದು ಫ್ಲಾಟ್ಗಳಲ್ಲಿ ಈ ಮಲಿನ ನೀರುಗಳನ್ನ, ಆ ನೀರನ್ನ ತಂದು ಸಂಪುಗಳಿಗೆ ತುಂಬಿರುವಂಥದ್ದು, ಇಡೀ ಆ ಎಂಟೈರ್ ಫ್ಲಾಟ್ಗಳು ಆ ನೀರನ್ನ ಕುಡಿದು ಎಲ್ಲ ಕಾಯಿಲೆ ಬಿದ್ದಿರೋದು ನನ್ನ ಗಮನಕ್ಕೆ ಬಂದಿದ್ರು. ಈ ಫಿಲ್ಟರ್ ಮಾಡ್ತಾರಲ್ಲ, ಫಸ್ಟ್ ಸೆಕೆಂಡ್ ಸ್ಟೇಜ್ ಮಾಡಿ ನಾವು ಕೆರೆಗಳಿಗೆ ಕೊಡ್ತಾ ಇದ್ದೀರಲ್ಲ,
TT plant, treatment plant.
ಆ ಟ್ರೀಟ್ಮೆಂಟ್ ಪ್ಲಾಂಟ್ ಇಂದ ಕೋಲಾರ ಈ ಭಾಗದ ಕೆರೆಗಳಿಗೆ ನಾವು ಕೊಡ್ತಾ ಇದ್ದೀವಿ. ಆ ನೀರನ್ನು ತುಂಬಿಕೊಂಡು ಇವಾಗ, ಯಾಕಂದ್ರೆ ಬೋರ್ವೆಲ್ಗಳು ಬರಿದಾಗಿದೆ, ಆ ನೀರು ತುಂಬಿಕೊಂಡು ಫ್ಲಾಟ್ ಅನ್ನ ಸಂಪುಗಳಿಗೆ ತುಂಬಿ ಹಲವಾರು ಜನಗಳಿಗೆ ಕಾಯಿಲೆ ಬಂದಿರೋದು ನೋಡಿದೀನಿ. ಸರ್ಕಾರ ಏನ್ ಮಾಡ್ತಾ ಇದೆ? ಏನ್ ರೂಲ್ಸ್ ರೆಗ್ಯುಲೇಷನ್ ಏನೇ ಇಲ್ಲ. ಈ ತರದ ಮಂತ್ರಿಗಳಿಂದ ಇವತ್ತು ಒಂದ್ ರೀತಿ ಈ ಸರ್ಕಾರ ಬೈಗುಳ ಸರ್ಕಾರ ಆಗಿದೆ ಇವತ್ತು. ಮತ್ತೆ ನಮ್ಮ ಗೌರವಾನ್ವಿತ DK Shivakumar ಅವರು ಹೇಳಿದ್ದಾರೆ, ಇದೊಂದು ಶಿವರಾಜ ತಂಗಡಗಿ ಬಹಳ ಸಂಸ್ಕೃತ ಮನುಷ್ಯ, ಅವರು ಹಳ್ಳಿ ಭಾಷೆಯಲ್ಲಿ Kannada ವನ್ನ ಹೇಳಿದ್ದಾರೆ ಅಂತ ಹೇಳ್ತಾರೆ. ಹಂಗಾರೆ ಹಳ್ಳಿ Kannada, ಪಟ್ಟಣದ Kannada, ಈ ತರದ್ದು ಏನಾದ ಇರೋದು ಒಂದೇ Kannada. ನನಗೆ ಗೊತ್ತಿರೋದು ಒಂದೇ Kannada, ಒಂದೇ Kannada ಪುಸ್ತಕ, ಒಂದೇ Kannada ಡಿಕ್ಷನರಿ, ಒಂದೇ Kannada ಡಿಕ್ಷನರಿ. ಇವ್ರು ಹಳ್ಳಿಯಲ್ಲಿ ಭಾಷೆಯಲ್ಲಿ ಬೇಕು. ಹಳ್ಳಿ ಭಾಷೆ ಹೆಂಗೆ? Kannada ದಲ್ಲಿ ತಾನೇ ಬೈಬೇಕು. ಯಾಕೆಂದ್ರೆ ಇವರ ಮೇನ್ ಗುರುನೇ ಸಿದ್ದರಾಮಯ್ಯನವರೇ. ಅವರು ಏಕವಚನದಲ್ಲಿ ಪ್ರಧಾನಮಂತ್ರಿನೇ ಅವನು ಇವನು ಅಂತ ಹೇಳೋದು, ರಾಷ್ಟ್ರಪತಿಗಳನ್ನ ಏನಂತ ಕರೆದಿದ್ದು, ನಾ ಹೇಳ್ಬಾರ್ದು, ಅದಕ್ಕೆ ಅವ್ರ ಕೈಲಿ ಹೇಳ್ಸ್ತೇವೆ, ಮಹಿಳೆಯರ ಕೈಲಿ. ಅವಳು ಅಂದ್ರೆ ಹೇಳುವಂಥದ್ದು ನಿರ್ಮಲಾ ಸೀತಾರಾಮನ್ ಬಗ್ಗೆ ಫೈನಾನ್ಸ್ ಮಿನಿಸ್ಟ್ರು ದುಡ್ಡು ಬೇಕಾದಾಗ ಹೋಗಿ ಅವ್ರ ಹತ್ರ ಸಲಾಂ ಹೊಡೆಯೋದು, ತಿರ್ಗಾ ಅವಳು ಇವಳು ಅಂತ ಅನ್ನೋದು. ಅಂದ್ರೆ ಈ ಇಡೀ ಸರ್ಕಾರನೇ ಒಂದ್ ರೀತಿ ಸಂಸ್ಕೃತಿ ಇಲ್ಲದ, ಸಂಸ್ಕಾರ ಇಲ್ಲದ, ಬಾಯಿ ಬಿಟ್ರೆ ಸಾಕು ಹೊಲಸು ಪದಗಳ ಉಪಯೋಗವನ್ನ ಮಾಡುವಂತ ಒಂದು ಸರ್ಕಾರ ಇವತ್ತು ನಮ್ಮ ಕಣ್ಮುಂದೆ ಇದೆ. ತಂಗಡಿಗೆ ಅವರು ಹೇಳಿದ್ದಾರೆ, ನಾನು ಹಂಗಲ್ಲ ಹೇಳಿದ್ದು, ಮೋದಿಯವರು ಏನ್ ಸಾಧನೆ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ನಿರುದ್ಯೋಗ ಅಂತ. ತೆಗಿ ದಾಖಲೆ ಅಂತ ತೆಗಿ, ನಿಮ್ ಸರ್ಕಾರ ಬಂದು 10 ತಿಂಗಳಾಯ್ತಲ್ಲಪ್ಪ, ಎಷ್ಟೆಷ್ಟು ಉದ್ಯೋಗ ಕೊಟ್ಟಿದ್ದೀರಾ? ನಿಮ್ ಸರ್ಕಾರ ಬಂದು ಕೇಂದ್ರದಲ್ಲಿ 50 ವರ್ಷ ದೇಶದಲ್ಲಿ ಆಡಳಿತ ಮಾಡಿದಿರಲ್ಲ, 50 ವರ್ಷಕ್ಕೂ ಮೇಲೆ ಕಾಂಗ್ರೆಸ್ ಆಡಳಿತ ಮಾಡಿದೆ. ಯಾಕೆ ನಿರುದ್ಯೋಗ ಇದೆ? ಕಾಂಗ್ರೆಸ್ಗೆ ಈ ದೇಶದ ಜನ 50 ವರ್ಷ ಕೊಟ್ಟಿದ್ದಾರೆ, ಮೋದಿಗೆ 10 ವರ್ಷ ಕೊಟ್ಟಿರೋದು, ಮೋದಿಗೆ 10 ವರ್ಷ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ 50 ವರ್ಷ ಕೊಟ್ಟಿದ್ದಾರೆ. 50 ವರ್ಷ ಕೊಟ್ಟು ನೀವು ನಿರುದ್ಯೋಗದ ಸಮಸ್ಯೆ ಬಗೆಹರಿಸೋಕೆ ಯೋಗ್ಯತೆ ಇಲ್ಲ ಅಂದ್ರೆ ಮೋದಿಯವ್ರನ್ನ ಯಾಕೆ ಟೀಕೆ ಮಾಡ್ತೀರಾ? 10 ವರ್ಷ ಆಡಳಿತ ಮಾಡಿದಂತ ಮೋದಿಯವ್ರನ್ನ ಯಾಕೆ ಟೀಕೆ ಮಾಡ್ತೀರಾ?
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.